ಜಪಾನ್ನಲ್ಲಿ ಕಮಾಲ್ ಮಾಡಲಿದೆ jailer. Blockbuster hit jailer ರಿಲೀಸ್ಗೆ ಪ್ಲಾನ್ ಮಾಡಿಕೊಂಡಿದೆ ಚಿತ್ರತಂಡ. Rajinikanth ಶಿವಣ್ಣ ನಟನೆಯ ಹಿಟ್ ಸಿನಿಮಾ jailer ಕಳೆದ ವರ್ಷ ಆರ್ನೂರ ಐವತ್ತು ಕೋಟಿ ರು ಗಳಿಸಿದ್ದ ತಮಿಳಿನ ಚಿತ್ರ ಫೆಬ್ರವರಿ ಇಪ್ಪತ್ತೊಂದರಿಂದ ಜಪಾನ್ ಥಿಯೇಟರ್ಸ್ಗೆ jailer ಲಗ್ಗೆ ಇಡ್ತಾ ಇದೆ. ಜಾಪನೀಸ್ ಭಾಷೆಯಲ್ಲಿ jailer ಗ್ರ್ಯಾಂಡ್ ರಿಲೀಸ್. ನಮ್ಮ ಕನ್ನಡದ ಡಾಕ್ಟರ್ ಶಿವರಾಜ್ ಕುಮಾರ್ ಈ ಒಂದು ಚಿತ್ರದಲ್ಲಿ ನಟಿಸಿದ್ದಾರೆ. ಶಿವಣ್ಣನಿಗೂ ಜಪಾನ್ನಲ್ಲಿದೆ ಫ್ಯಾನ್ ಫಾಲೋಯಿಂಗ್. ನೆಲ್ಸನ್ ನಿರ್ದೇಶನದ ಆಕ್ಷನ್ ಎಂಟರ್ಟೈನರ್ ಸಿನಿಮಾ jailer ಜಪಾನ್ನಲ್ಲಿರೋ ತಲೈವ ಫ್ಯಾನ್ಸ್ ಪೋಸ್ಟರ್ ಶೇರ್ ಮಾಡ್ತಾ ಇದ್ದಾರೆ. ಸೋಷಿಯಲ್ ಮೀಡಿಯಾದಲ್ಲಿ jailer ಸೆನ್ಸೇಷನ್ ಕ್ರಿಯೇಟ್ ಮಾಡ್ತಾ ಇದೆ. Rajinikanth ಅಭಿನಯದ jailer ಸಿನಿಮಾ ಇದೀಗ ಜಪಾನ್ನಲ್ಲಿ ರಿಲೀಸ್ ಆಗಲು ಸಜ್ಜಾಗಿದೆ. ಈ ಒಂದು jailer ಸಿನಿಮಾದಲ್ಲಿ ಕನ್ನಡದ ಹ್ಯಾಟ್ರಿಕ್ ಹೀರೋ ಶಿವರಾಜ್ ಕುಮಾರ್ ಸಹ ಅಭಿನಯ ಮಾಡಿದ್ರು. ಕಳೆದ ವರ್ಷ ಆರ್ನೂರ ಐವತ್ತು ಕೋಟಿ ರು ಗಳಿಸಿದ್ದ ಈ ತಮಿಳು ಚಿತ್ರ ಇದೀಗ ಫೆಬ್ರವರಿ ಇಪ್ಪತ್ತೊಂದರಿಂದ ಜಪಾನ್ ಥಿಯೇಟರ್ಸ್ಗೆ jailer ಲಗ್ಗೆ ಇಡ್ತಾ ಇದೆ. ಜಾಪನೀಸ್ ಭಾಷೆಯಲ್ಲಿಯೇ jailer ಗ್ರ್ಯಾಂಡ್ ರಿಲೀಸ್ಗೆ ಸಜ್ಜಾಗ್ಬಿಟ್ಟಿದೆ. ನಮ್ಮ ಕನ್ನಡದ hat trick hero doctor Shivaraj Kumar ಸಹ ಈ ಒಂದು ಚಿತ್ರದಲ್ಲಿ ನಟಿಸಿದ್ದಾರೆ. ಶಿವಣ್ಣನಿಗೂ ಜಪಾನ್ನಲ್ಲಿದೆ ಫ್ಯಾನ್ ಫಾಲೋಯಿಂಗ್ ಅಂತ ತಿಳಿದು ಬರ್ತಾ ಇದೆ. ನೆಲ್ಸನ್ ನಿರ್ದೇಶನದ ಆಕ್ಷನ್ ಎಂಟರ್ಟೈನರ್ ಸಿನಿಮಾ ಈ jailer ಸಿನಿಮಾ. ಜಪಾನ್ನಲ್ಲಿರೋ ತಲೈವಾ ಫ್ಯಾನ್ಸ್ jailer ಸಿನಿಮಾದ ಪೋಸ್ಟರ್ ಅನ್ನ ಶೇರ್ ಮಾಡ್ತಾ ಇದ್ದಾರೆ. ಸೋಷಿಯಲ್ ಮೀಡಿಯಾದಲ್ಲಂತೂ jailer ಸೆನ್ಸೇಷನ್ ಕ್ರಿಯೇಟ್ ಮಾಡಿದೆ. ಜಾಪನೀಸ್ ಭಾಷೆಯಲ್ಲಿ jailer ಗ್ರ್ಯಾಂಡ್ ರಿಲೀಸ್. ನಮ್ಮ ಕನ್ನಡದ ಡಾಕ್ಟರ್ ಶಿವರಾಜ್ ಕುಮಾರ್ ಈ ಒಂದು ಚಿತ್ರದಲ್ಲಿ ನಟಿಸಿದ್ದಾರೆ. ಶಿವಣ್ಣನಿಗೂ ಜಪಾನ್ನಲ್ಲಿದೆ ಫ್ಯಾನ್ ಫಾಲೋಯಿಂಗ್. ನೆಲ್ಸನ್ ನಿರ್ದೇಶನದ ಆಕ್ಷನ್ ಎಂಟರ್ಟೈನರ್ ಸಿನಿಮಾ jailer ಜಪಾನ್ನಲ್ಲಿರೋ ತಲೈವಾ ಫ್ಯಾನ್ಸ್ ಪೋಸ್ಟರ್ ಶೇರ್ ಮಾಡ್ತಾ ಇದ್ದಾರೆ. ಸೋಷಿಯಲ್ ಮೀಡಿಯಾದಲ್ಲಿ jailer ಸೆನ್ಸೇಷನ್ ಕ್ರಿಯೇಟ್ ಮಾಡ್ತಾ ಇದೆ. Rajinikanth ಅಭಿನಯದ jailer ಸಿನಿಮಾ ಇದೀಗ ಜಪಾನ್ನಲ್ಲಿ ರಿಲೀಸ್ ಆಗಲು ಸಜ್ಜಾಗಿದೆ. ಈ ಒಂದು jailer ಸಿನಿಮಾದಲ್ಲಿ ಕನ್ನಡದ ಹ್ಯಾಟ್ರಿಕ್ ಹೀರೋ ಶಿವರಾಜ್ ಕುಮಾರ್ ಸಹ ಅಭಿನಯ ಮಾಡಿದ್ರು. ಕಳೆದ ವರ್ಷ ಆರ್ನೂರ ಐವತ್ತು ಕೋಟಿ ರು ಗಳಿಸಿದ್ದ ಈ ತಮಿಳು ಚಿತ್ರ ಇದೀಗ ಫೆಬ್ರವರಿ ಇಪ್ಪತ್ತೊಂದರಿಂದ ಜಪಾನ್ ಥಿಯೇಟರ್ಸ್ಗೆ jailer ಲಗ್ಗೆ ಇಡ್ತಾ ಇದೆ. ಜಾಪನೀಸ್ ಭಾಷೆಯಲ್ಲಿಯೇ jailer ಗ್ರ್ಯಾಂಡ್ ರಿಲೀಸ್ಗೆ ಸಜ್ಜಾಗ್ಬಿಟ್ಟಿದೆ. ನಮ್ಮ ಕನ್ನಡದ hat trick hero doctor Shivaraj Kumar ಸಹ ಈ ಒಂದು ಚಿತ್ರದಲ್ಲಿ ನಟಿಸಿದ್ದಾರೆ. ಶಿವಣ್ಣನಿಗೂ ಜಪಾನ್ನಲ್ಲಿದೆ ಫ್ಯಾನ್ ಫಾಲೋಯಿಂಗ್ ಅಂತ ತಿಳಿದು ಬರ್ತಾ ಇದೆ.